ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my vlog. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ನೈಟು ರೊಟ್ಟಿನ ಚಾಪೆ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸೀರೆನ ಹಾಕಿ ಅದನ್ನು ಚಾಪೆ ಕೆಳಗಡೆ ಸಿಕ್ಸಿದ್ದೆ. ಯಾಕೆಂದರೆ ನೈಟ್ ಟೈಮು ಪಲ್ಲಿ ಜಿರಳೆಗಳೆಲ್ಲ ಓಡಾಡ್ತಿರುತ್ತೆ, ಅದೆಲ್ಲ ರೊಟ್ಟಿ ಮೇಲೆ ಓಡಾಡಬಾರ್ದು ಅಂತ ಹೇಳಿಬಿಟ್ಟು ಅದನ್ನು ನಾನು ಒಂದು ಸೀರೆ ಮೇಲ್ಗಡೆ ಹಾಕ್ಬಿಟ್ಟು ಅದನ್ನ ಫೋಲ್ಡ್ ಮಾಡಿ ಇಟ್ಟಿದ್ದೆ. ಸ್ವಲ್ಪ ಗಾಳಿಗೆ ಒಣಗುತ್ತೆ ರೊಟ್ಟಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಖಡಕ್ಕಾಗಲಿ ಅಂತ ಹೇಳಿ. ಹಾಗೆ ನಾನು ಇಷ್ಟೊಂದು ರೊಟ್ಟಿನ ಯಾಕೆ ಮಾಡ್ಕೊಂಡಿದ್ದೇನೆ ಅಂತಂದರೆ, ಬೆಂಗಳೂರಿಂದ ನನ್ನ ಫ್ರೆಂಡ್ ಬರ್ತಿದ್ದಾಳೆ. ಸೊ ಆಲ್ರೆಡಿ ನಾನು ಸುಮಾರು ವೀಡಿಯೋಗಳಲ್ಲಿ ನಾನು ನಿಮಗೆ ಅವಳನ್ನು ಪರಿಚಯ ಮಾಡಿಕೊಟ್ಟಿದ್ದೀನಿ. ಸೊ ಇವತ್ತು ಅವಳು ಬರ್ತಿದ್ದಾಳೆ ಬೆಂಗಳೂರಿಂದ. ಹಾಗೆ ಇವತ್ತು ಹುಣ್ಣಿಮೆ ಇರೋದ್ರಿಂದ ಇವತ್ತು ನಾವು ರೊಟ್ಟಿ ಸುಡೋ ಹಾಗಿಲ್ಲ. ಇದ್ದರೆ ಒಂದು ಎರಡು ದಿನ ಇರ್ತಾಳೆ, ಎರಡು ದಿನ ಇದ್ದರೆ ಅವಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದಾಗುತ್ತೆ. ಹಾಗಾಗಿ ಸ್ವಲ್ಪ ರೊಟ್ಟಿ ಮಾಡಿ ಇಟ್ಕೊಂಡ್ರೆ ತೃಪ್ತಿ ಆಗೋ ಥರ ರೊಟ್ಟಿ ಎಲ್ಲ ಊಟ ಮಾಡ್ತಾಳೆ, ಮಿಕ್ಕಿದರೆ ಊರಿಗೆ ಕೂಡ ತೊಗೊಂಡು ಹೋಗ್ತಾಳೆ ಅಂತ ಹೇಳಿ ನಾನಿಲ್ಲಿ ಒಂದು ಮೂವತ್ತೈದರಿಂದ ಒಂದು ನಲ್ವತ್ತು ರೊಟ್ಟಿನ ಮಾಡಿ ಅದನ್ನ ಒಣಗಿಸಿ ಇಟ್ಕೊಂಡಿದ್ದೀನಿ. ಸೊ ಇನ್ನೂ ಮಾಡಬೇಕಿತ್ತು, ಆದರೆ ಮನೇಲಿ ಹಿಟ್ಟು ಇದ್ದಿದ್ದು ಇಷ್ಟೇ. ಯಾಕೆಂದರೆ ಇವಾಗ ಸರಿಯಾಗಿ ನಮ್ಮ ಮನೆಯವ್ರ ಮನೇಲಿ ಇರ್ತಾನೇ ಇಲ್ಲ. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಹೋಗೋದು ಬಿಡೋದು ಹೆವಿ ಕೆಲಸ ಆಗಿರೋದ್ರಿಂದ ನಾನು ಅಷ್ಟೊಂದಾಗಿ ರೊಟ್ಟಿ ಮಾಡಿಲ್ಲ. ತುಂಬ ರೇರು, ಒಂದು ವಾರದಲ್ಲಿ ಒಂದು ವಾರಕ್ಕಿಂತ ಹೆಚ್ಚಾಯಿತು. ಮೊನ್ನೆ ಬಂದರು ಒಂದಿನ ಇದ್ಬಿಟ್ಟು ಮತ್ತು ಮಾರ್ನಿಂಗ್ ಊರಿಗೆ ಹೋಗಿದ್ದಾರೆ. ಸೊ ಅವ್ರು ಜಾಸ್ತಿ ಊರಲ್ಲೇ ಇರೋದ್ರಿಂದ ನನಗೆ ರೊಟ್ಟಿ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಹಿಟ್ಟಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಅಷ್ಟು ಗಮನ ವಹಿಸಿರಲಿಲ್ಲ. ಎಷ್ಟು ಹಿಟ್ಟಿತ್ತು ಅಷ್ಟರಲ್ಲಿ ನಾನು ರೊಟ್ಟಿಯನ್ನು ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಒಣಗಿಸಿ ಇಟ್ಬಿಟ್ರೆ ಅವಳು ಊರಿಗೆ ಹೋಗುವಾಗ ತಿಂದ್ಬಿಟ್ಟು ಮಿಕ್ಕಿರೋದನ್ನು ಅವಳೆಲ್ಲ ಊರಿಗೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಅದನ್ನು ಈ ರೀತಿ ಒಣಗಿಸಿ ಖಡಕ್ ಮಾಡಿ ಇಡ್ತೀನಿ. ಸೊ ಅದನ್ನೆಲ್ಲ ನಾನು ಒಂದು ಬುಟ್ಟಿ ಒಳಗಡೆ ತುಂಬಿ ಇಡ್ತೀನಿ. ಜಸ್ಟ್ ಇಷ್ಟು ಒಣಗಿದ್ರೆ ಸಾಕು, ಚೆನ್ನಾಗಿ ಕಟಿ ಕಟಿ ಅಂತಲೇ ಇದೆ. ಬಟ್ ಇನ್ನೂ ಒಂದು ಸ್ವಲ್ಪ ಖಡಕ್ಕಾದರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಈ ರೀತಿ ಒಂದು ಅಗಲ ಬುಟ್ಟಿಯಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಈ ರೀತಿ ಒಂದು ತೆಳುವನ್ನು ಬಟ್ಟೆ ಹಾಕ್ಬಿಟ್ಟು ಮುಚ್ಚಿಡ್ತೀನಿ ಅಷ್ಟೇ. ಸೊ ಅವಳು ಬಂದು ಇವತ್ತು ಬಂದರೆ ಸೋಮವಾರದ ತನಕ ಇರ್ತಾಳೆ. ಸೊ ಹಾಗಾಗಿ ಅವಳು ಇರೋ ಹೋಗೋ ತನಕ ಅಂತಂದರೆ ಆರಾಮಾಗಿ ಖಡಕ್ಕಾಗ್ಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ರೊಟ್ಟಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನನ್ನ ಫ್ರೆಂಡ್ ಬರ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಲೈಟಾಗಿ ಮನೆ ಕ್ಲೀನ್ ಮಾಡ್ಕೊಂಡು, ಲೈಟಾಗಿ ಅಂತಂದರೆ ಏನಿಲ್ಲ, ಸ್ವಲ್ಪ ವಿಂಡೋಸ್ ಎಲ್ಲ ಧೂಳಾಗಿರುತ್ತೆ, ಮತ್ತು ಬುಕ್ಸು ಮಕ್ಕಳು ಅಲ್ಲದೆಲ್ಲ ಇಟ್ಟಿರ್ತಾರೆ. ಸೊ ಬುಕ್ಸ್ನೆಲ್ಲ ಜೋಡಿಸ್ಕೊಂಡು ಸ್ವಲ್ಪ ವಿಂಡೋಸ್ ಎಲ್ಲ ಲೈಟಾಗಿ ಧೂಳಾಗಿತ್ತು. ಸೊ ಆ ಧೂಳೆಲ್ಲ ಕೊಡ್ಕೊಂಡು ಒಳಗೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಮತ್ತೆ ಇವಾಗ ಹೊರಗಡೆ ಕಸ ಗುಡಿಸ್ಕೊಂಡು ಒಂದು ಪುಟ್ಟ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಹಾಕ್ತಿರೋ ರಂಗೋಲಿ ಬಂದ್ಬಿಟ್ಟು ಎಂಟರಿಂದ ಎಂಟು ಅಂಕಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಹಾರ್ಟ್ ಸಿಂಬಲು. ಸೊ ಇವತ್ತು ನನ್ನ ಫ್ರೆಂಡಿಗೆ ಹಾರ್ಟ್ಲಿ welcome ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಇದೇ ಚಿತ್ರ ಬಿಡಿಸೋಣ ಅಂತ ಹೇಳ್ಬಿಟ್ಟು ನಾನು ಹಾರ್ಟ್ ಇರೋ ಒಂದು ಚಿತ್ರನ ಬಿಡಿಸ್ಕೊಂಡಿದ್ದೀನಿ. ಸೊ ನನ್ನ ಫ್ರೆಂಡಿಗೆ ಹಾರ್ಟ್ಲಿ welcome ಅಂತ ಹೇಳ್ತಾ.
ಹಾಗೆ ನೆಕ್ಸ್ಟು ರಂಗೋಲಿಯಲ್ಲಿ ಹಾಕ್ಬಿಟ್ಟು ಕಿಚನ್ಗೆ ಬಂದೆ. ಅವಳಿಗೆ ರೊಟ್ಟಿ, ಖಾರದ ಚಟ್ನಿ ಆ ಥರ ಎಲ್ಲ ತುಂಬ ಇಷ್ಟ. ಅವಳು ಬರೋದು ಸ್ವಲ್ಪ ಡೌಟಲ್ಲಿತ್ತು, ಹಾಗಾಗಿ ನಾನು ಚಟ್ನಿ ಏನೂ ಮಾಡ್ಕೊಂಡಿರಲಿಲ್ಲ. ಇವಾಗ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನೆಲ್ಲ ನೆನೆಸಿಟ್ಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಒಂದು ಸ್ವಲ್ಪ ಮೆಂತ್ಯಕಾಳು ನೆನೆಸಿಟ್ಕೊಂಡ್ಬಿಟ್ರೆ ಚಟ್ನಿ ಮಾಡೋಕ್ಕಾಗತ್ತೆ ಅಂತ ಹೇಳಿ ಮೆಂತ್ಯಕಾಳೇನು ಒಂದು ಮೂರಿಂದ ನಾಲ್ಕು ತಾಸು ನೆನೆಸ್ಲೇಬೇಕು, ಚೆನ್ನಾಗಿ ನೆಂದರೆ ಚೆನ್ನಾಗಿ ಚಟ್ನಿ ಆಗುತ್ತೆ ಅಂಥೇಳಿ. ಇನ್ನು ಹುಣಸೆ ಹಣ್ಣಂತೂ ಒಂದು ಹಾಫ್ ಆ್ಯನ್ ಅವರ್ ನೆಂದರೆ ಸಾಕು, ಚೆನ್ನಾಗಿ ಹುಳಿನೇ ಬಿಟ್ಕೊಂಡ್ಬಿಡುತ್ತೆ. ಯಾಕೆಂದರೆ ಇದು ಹಳೆ ಹುಣಸೆ ಹಣ್ಣು. ಹಳೆ ಹುಣಸೆ ಹಣ್ಣು ಬಂದುಬಿಟ್ಟು ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಹಾಗೆ ಹುಳಿನೂ ಕೂಡ ಬೇಗ ಬಿಟ್ಕೊಂಡ್ಬಿಡುತ್ತೆ. ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಹುಣಸೆ ಹಣ್ಣನ್ನು ನೀಟಾಗಿ ಒಂದೆರಡು ಟೈಮ್ ವಾಶ್ ಮಾಡಿ ಅದಕ್ಕೆ ಒಂದು ಚಿಟಿಕೆಯಷ್ಟು ಒಂದು ಇಲ್ಲಾಂದರೆ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ ಇಟ್ಬಿಡ್ತೀನಿ. ಉಪ್ಪು ಹಾಕೋದ್ರಿಂದ ಬೇಗ ಹುಳಿ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇದನ್ನು ನೀಟಾಗಿ ಒಂದೆರಡು ಟೈಮ್ ವಾಶ್ ಮಾಡ್ಕೊಂಬಿಟ್ಟು ಇದನ್ನು ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೆ ಅವಳು ಯಾಕೆ ಬರೋದು ಸ್ವಲ್ಪ ಡೌಟ್ ಇತ್ತು ಅಂತಂದರೆ ಅವಳು ಬರೋದಕ್ಕೆ ಟ್ರೈನ್ ವ್ಯವಸ್ಥೆ ಇರಲಿಲ್ಲ. ಯಾಕೆಂದರೆ ಇವಾಗ ಕಂಟಿನ್ಯೂ ತ್ರೀ ಡೇಸ್ ರಜೆ ಇರೋದ್ರಿಂದ ಸೊ ಎಲ್ಲ ಟ್ರೈನು ಆಲ್ರೆಡಿ ಬುಕ್ಕಿಂಗ್ ಹೋಗಿತ್ತು. ಹಾಗಾಗಿ ಅವಳಿಗೆ ಟ್ರೈನಲ್ಲಿ ಸೀಟ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ನೋಡ್ತೀನಿ, ತಾತ್ಕಾಲಿಕ ಯಾವುದಾದ್ರೂ ಸೀಟ್ ಸಿಕ್ಕರೆ ಖಂಡಿತ ಬರ್ತೀನಿ ಅಂತ ಹೇಳಿದ್ಲು. ಸೊ ಅವಳಿಗೆ ನಿನ್ನೆ ಹನ್ನೊಂದುವರೆ ಹಂಗೆ ಮತ್ತೆ ತಾತ್ಕಾಲಿಕ ಸೀಟ್ಸ್ಗಳದ್ದು ಓಪನ್ ಮಾಡಿರ್ತಾರೆ. ಸೊ ಆವಾಗ ಒಂದು ಸೀಟ್ ಸಿಕ್ಕು ಫೈನಲಿ ಬರ್ತೀನಿ ಅಂತ ಹೇಳಿದ್ಲು. ಮಾರ್ನಿಂಗ್ ನೈಟ್ ಸಾರಿ ನೈಟು ಹುಣಸೆಹಣ್ಣು ನೆನೆಸಿಡೋಣ ಅಂತ ಅಂದ್ಕೊಂಡೆ, ಬಟ್ ನಾನು ಮರ್ತೋಗಿದ್ದೆ. ಹೇಗಿದ್ರು ಸಂಜೆ ಅಲ್ವಾ ಅವಳು ಬರೋದು, ಸಂಜೆ ಆರೂವರೆ ಏಳು ಗಂಟೆ ಆಗುತ್ತೆ. ಸೊ ಅಷ್ಟರಲ್ಲಿ ಚಟ್ನಿ ರೆಡಿ ಆಗಿಬಿಡುತ್ತೆ. ಒಂದು ಎರಡರಿಂದ ಒಂದು ಮೂರು ತಾಸು ಚೆನ್ನಾಗಿ ನೆನೆಸಿಟ್ಕೊಂಡ್ಬಿಡ್ತೀನಿ ಅಂತೇಳಿ ಹಾಕಿದೆ. ನಾವೆಲ್ಲಾದರೂ ಹೊರಟಾಗ ನಮಗೆ ಹೀಗೇ ಆಗುತ್ತೆ. ಸೊ ಯಾವುದಾದ್ರೂ ಗಾಡಿ ವ್ಯವಸ್ಥೆ ಇರಲ್ಲ, ಅಥವಾ ಹೋಗ್ತೀವೋ ಇಲ್ವೋ ಅದು ಕೂಡ ಡೌಟಲ್ಲೇ ಇರುತ್ತೆ. ಹೋದ ಸರಿನೂ ಕೂಡ ಅಷ್ಟೇ, ಬೆಂಗಳೂರಿಗೆ ಹೋಗ್ತೀವೋ ಬಿಡ್ತೀವೋ ಹೋಗ್ತೀವೋ ಬಿಡ್ತೀವೋ ಅನ್ನೋ ಒಂದು ಅವಸರದಲ್ಲಿ ನಾನು ಇರೋದನ್ನೇ ಬೇಗ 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 ಮಾಡ್ಕೊಂಡು ಹೋಗಿದ್ದೆ. ಸೊ ಈ ಸರಿನೂ ಕೂಡ ಅಷ್ಟೇ, ಅವಳು ಬರೋದು ಬರ್ತಾಳೋ ಇಲ್ವೋ ಬರ್ತಾಳೋ ಇಲ್ವೋ ಅನ್ಕೊತಾನೆ ರೊಟ್ಟಿ ಮಾಡಿರೋದು, ಚಟ್ನಿ ಮಾಡ್ತಾ ಇರೋದೆಲ್ಲ. ರೊಟ್ಟಿನೂ ಕೂಡ ಅಷ್ಟೇ, ಎಲ್ಲ ಮಾಡಿ ಇಟ್ಕೋಬೇಡ ಕಣೆ, ಸುಮ್ಮನೆ ಬೇಡ ಬೇಡ, ನಾನು ಬರ್ತೀನೋ ಇಲ್ವೋ ಡೌಟು ಅಂತ ಹೇಳ್ತಿದ್ಲು. ಸೊ ಅವಳಿಗೆ ಹೇಳಬೇಕು ಅನ್ನೋ ಇಂಟೆನ್ಷನ್ ಇರಲಿಲ್ಲ, ರೊಟ್ಟಿ ಮಾಡ್ತಿದ್ದೀನಿ ಕಣೆ ನಿನಗೋಸ್ಕರ ಅಂತ.
ಸೊ ಹಾಗೆ ಯಾವಾಗಲೂ ನಾನು ಮಾಡ್ತಿರ್ತೀನಿ, ಬಟ್ ಅವಳಿಗೆ ಗೊತ್ತು ನಾನು ಮಾಡ್ತೀನಿ ಅಂತೇಳಿ. ಹಾಗಾಗಿ ನೀನು ಏನೇನಾದರೂ ಹಮ್ಕೊಳಕ್ಕೆ ಹೋಗ್ಬೇಡ ತಾಯಿ, ನಾನು ಬರ್ತೀನಲ್ವೋ ಡೌಟು ಅಂತ ಹೇಳಿದ್ಲು. ಹಾಗಾಗಿ ನಾನು ಸ್ಟಾಪ್ ಕೂಡ ಮಾಡಿದೆ. ಮತ್ತು ನಿನ್ನೆ ನನಗೆ ಹನ್ನೊಂದು ಗಂಟೆ ಮೇಲೆ ಗೊತ್ತಾಯಿತು ಬರ್ತೀನಿ ಅಂತ ಹೇಳಿ. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ಪುಳಿಯೋಗರೆ ಮಾಡಿಕೊಂಡು, ಹಾಗೆ ಇವತ್ತು ನಂದು ಹುಣ್ಣಿಮೆ ಪೂಜೆನೂ ಕೂಡ ಆಯಿತು. ಸೊ ಬೇಗ ಎದ್ದರೆ ಬೇಗ ಬೇಗ ಅನ್ನೋ ಥರ ಕೆಲಸ ಆಗಿಬಿಡುತ್ತೆ. ಸೊ ಹುಣ್ಣಿಮೆ ಪೂಜೆ ಅಂದರೆ ಮಾಮೂಲಿ ಇರುತ್ತಲ್ವ, ಕಳಸ ಎಲ್ಲ ಇಳಿಸ್ಬಿಟ್ಟು ಕಳಸ ಕೂರಿಸಿ ಲೋಬನ ಹಾಕಿ ಎಲ್ಲ ಪೂಜೆನೂ ಮಾಡಿಕೊಂಡೆ. ಹಾಗೆ ಹುಣ್ಣಿಮೆ ದಿನ ನಾವು ಯಾವಾಗಲೂ ಹುಣ್ಣಿಮೆ ಅಮಾವಾಸ್ಯೆ ದಿನ ಯಾವಾಗಲೂ ನಾವು ಬಾಗಿಲಿಗೆ ಸಾರಿ ಹೊಸಲಿಗೆ ನಾವು ನಿಂಬೆಹಣ್ಣನ್ನು ಕೊಯ್ದು ಬಿಟ್ಟಿಡ್ತೀವಿ. ಹಾಗೆ ಶುಕ್ರವಾರ ನಾನು ಹೊಸಲಿಗೆ ದೀಪ ಕೂಡ ಹಚ್ಕೊಂಡು ಬಿಡ್ತೀನಿ. ಸೊ ಗಾಡಿ ಕೂಡ ಚಾರ್ಜ್ ಹಾಕಿದ್ದೀನಿ. ಇನ್ನು ಮಕ್ಕಳು ಕೂಡ ಸ್ಕೂಲಿಗೆ ರೆಡಿ ಆಗಿದ್ದಾರೆ. ನಮ್ಮನೆಯವ್ರು ಕೂಡ ಹೇಳಿದ್ನಲ್ವ, ಮನೇಲಿ ಇರ್ತಾನೆಲ್ಲ, ಜಾಸ್ತಿ ಊರಲ್ಲಿ ಇರ್ತಿದ್ದಾರೆ. ಇವತ್ತು ಎನಿ ಕಾಸ್ಟ್ ಬರ್ಲಿಕ್ಕೆ ಹೇಳಿದ್ದೀನಿ, ನನ್ನ ಫ್ರೆಂಡ್ ಬರ್ತಾಳೆ, ಬನ್ನಿ ಮಧ್ಯಾಹ್ನನೇ ಅಂತ ಹೇಳಿದ್ದೀನಿ. ಸೊ ಎಷ್ಟೊತ್ತಿಗೆ ಬರ್ತಾರೆ ಅಂತ ನೋಡಬೇಕು. ಇನ್ನು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಹಾಗೇ ಸ್ಕೂಲಲ್ಲಿ ಸ್ವಲ್ಪ ಕೆಲಸ ಕೂಡ ಇದೆ ಸ್ನೇಹಿತರೆ, ಅದನ್ನು ಕೂಡ ಮುಗಿಸ್ಕೊಂಡು ಬರ್ತೀನಿ. ಎಲ್ಲ ಸ್ನಾನ ಮಾಡಿಸಿ ಬಿಟ್ಟಿದ್ದೆ, ಮೈ ಒರೆಸ್ಕೊಂಡು ಟವಲ್ ಅಲ್ಲಿ ಇಲ್ಲಿ ಹಾಕಿದ್ರು. ಸೊ ಟವಲ್ಸ್ಗಳನ್ನ ನೀವು ಇಲ್ಲೋಡ್ ಇಡೋದು ಹೀಗೇನಾ ಅಂತ ಕೇಳಿದ್ದಕ್ಕೆ ಒಣಗಿ ಹಾಕ್ತಿದ್ದಾರೆ. ಸೊ ಒಳಗಡೆನೆ ಒಣಗಿಸ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಯಾವಾಗ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತೇ ಆಗಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ಮೈಯೆಲ್ಲ ಒರೆಸ್ಕೊಂಡ್ಮೇಲೆ ಅವ್ರವ್ರ ಟವಲ್ಗಳನ್ನ ಎಲ್ಲ ಅವ್ರವರೇ ಒಣ ಹಾಕ್ಕೊಂಡ್ಬಿಟ್ಟಿರ್ತಾರೆ. ಸಣ್ಣ ಪುಟ್ಟ ಅವ್ರವ್ರ ಕೆಲಸನ ಅವ್ರಿಗೆ ಮಾಡ್ಕೊಳ್ಳೋದಕ್ಕೆ ಬಿಡ್ತೀನಿ.
Welcome back ಸ್ನೇಹಿತರೆ. ಸೊ ಸ್ನಾನ ಪೂಜೆ ಎಲ್ಲ ಮುಗಿಸಿ ಹಾಗೆ ಇವತ್ತು ನನ್ನ ಮಗನ್ನ ಸ್ವಲ್ಪ ಲೇಟಾಗಿ ಸ್ಕೂಲಿಗೆ ಕಳಿಸ್ದೆ. ಅಂದರೆ ಎವ್ರಿ ಡೇ ನನ್ನ ಮಗನ್ನ ಸ್ಕೂಲಿಗೆ ಕಳಿಸಿ ಆನಂತರ ನನ್ನ ಮಗಳನ್ನ ಕಳಿಸ್ತಾ ಇದ್ದೆ. ಸೊ ಅವ್ನು ಬಂದ್ಬಿಟ್ಟು ಒಂಬತ್ತುವರೆ ಸ್ಟಾರ್ಟ್ ಆಗುತ್ತೆ, ಇವಳು ಹತ್ತು ಗಂಟೆಗೆ ಸ್ಟಾರ್ಟ್ ಆಗೋದ್ರಿಂದ ನಾವು ಆ ರೀತಿ ಕಳಿಸ್ತಾ ಇದ್ವಿ. ಬಟ್ ಇವತ್ತು ಸ್ವಲ್ಪ ಲೇಟಾಗಿ ಕಳಿಸ್ದೆ. ಫಸ್ಟು ನನ್ನ ಮಗಳನ್ನ ಕಳಿಸಿ ಆಮೇಲೆ ನನ್ನ ಮಗನ ಡ್ರಾಪ್ ಮಾಡೋಕೆ ಹೋಗಿದ್ದು. ಯಾಕೆ ಅಂತ ಅಂದರೆ ರೀಸೆಂಟಾಗಿ ಸ್ಕೂಲಲ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು. ಅದು ನನ್ನ ಅಕ್ಕನ ಮಗಂದು. ಯಾರೋ ಊಟದ ಬಾಕ್ಸ್ನ ಮುಚ್ಚಿಡೋದಕ್ಕೆ ಹೋಗಿದ್ರಂತೆ. ಹುಡುಗರು ಹುಡುಗರು ತಲೆ ಹರಟೆ ಮಾಡ್ಕೊಳ್ತಾರಲ್ವ, ಸೊ ಊಟ ಬಾಕ್ಸ್ನ ಮುಚ್ಚಿಡೋದಕ್ಕೆ ಹೋಗಿದ್ರಂತೆ. ಸೊ ಇವನು ನಮ್ಮ ಅಕ್ಕನ ಮಗ ಏನು ಮಾಡಿದ್ದಾನೆ, ಸ್ವಲ್ಪ ಆಳು ಫಿಟ್ಟಾಗಿ ಇದನ್ನು ನೋಡಿದಿರಲ್ವ, ಸೊ ಅವನೇನು ಮಾಡಿದಾನೆ, ಊಟ ಬಾಕ್ಸ್ ಮುಚ್ಚಿಟ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಆ ಮುಂದ್ಗಡೆ ಹೋಗೋ ಹುಡುಗನ್ನ ಫಾಲೋ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ. ತುಂಬ ರ್ಯಾಶ್ ಆಗಿ ಓಡೋಗ್ಬಿಟ್ಟಿದ್ದಾನೆ. ಎದುರುಗಡೆ ಒಂದು ಹುಡುಗ ಬಂದಿದ್ದಾನೆ, ಬಟ್ ಅವ್ನು ಫೋರ್ಸಿಲಿ ಹೋಗಿ ಗುದ್ದಿ ಆ ಹುಡುಗ ಹೋಗಿ ಪಾಟ್ ಮೇಲೆ ಬಿದ್ದು ಸ್ವಲ್ಪ ಕೈ ಫ್ರ್ಯಾಕ್ಚರ್ ಆಗಿದೆ. ಸ್ವಲ್ಪ ಸ್ವಲ್ಪ ಅಲ್ಲ, ಪಾಪ ತುಂಬಾನೇ ಆಗಿದೆ. ಕೈ ಸ್ವಲ್ಪ ತುಂಬ ಗಾಯ ಆಗಿತ್ತು, ಗಾಯ ಅಲ್ಲ ಅದು ಮೂಳೆ ಕಟ್ಟಾಗೋಗಿದೆ. ಹಾಗಾಗಿ ಅದರಿಂದ ಅವನ್ನ ತ್ರೀ ಡೇಸ್ ಸ್ಕೂಲಿಗೆ ಕರ್ಕೊಂಡಿರ್ಲಿಲ್ಲ. ಇನ್ನು ಫಾದರ್ ಬೇರೆ ಇರ್ಲಿಲ್ವಂತೆ, ಫಾದರ್ ಏನೋ ಹೊರಗೆ ಹೋಗಿದ್ರಂತೆ. ಹಾಗಾಗಿ ತ್ರೀ ಡೇಸ್ ಸ್ಕೂಲಿಗೆ ಕರ್ಕೊಂಡಿರ್ಲಿಲ್ಲ. ಫಾದರ್ ಬಂದಮೇಲೆ ಬನ್ನಿ ಅಂತ ಹೇಳಿ ಫಾದರ್ ನಿನ್ನೆ ನೈಟ್ ಬಂದಿದ್ದು. ಸೊ ಇವತ್ತು ಹೋಗಿ ನಾವು ಕೂಡ ಮಾತಾಡ್ಕೊಂಡು ಬಂದ್ವಿ ಸ್ಕೂಲಲ್ಲಿ. ಸೊ ಹಿಂಗಾಗಿದೆ, ಬೇಕು ಅಂತ ಏನು ಆಗಿಲ್ಲ. ಬಟ್ ಆ ಆ ಹುಡುಗಂದು ಹಾಸ್ಪಿಟಲ್ ಖರ್ಚೇನಿದೆ ಅದನ್ನು ನಮ್ಮ ಅಕ್ಕನೇ ನೋಡ್ಕೊಳ್ತಿದ್ದಾರೆ. ಯಾಕೆಂದರೆ ತಿಳಿದೇ ಆದ್ರೂ ಕೂಡ ತಿಳಿದು ಆದ್ರೂ ಕೂಡ ತಪ್ಪು ಆಗಿರೋದಂತೂ ನಿಜಾನೇ, ತಪ್ಪು ತಪ್ಪೇನೆ. ಸೊ ಆ ಕಾರಣದಿಂದ ಹಾಸ್ಪಿಟಲ್ ಖರ್ಚೆಲ್ಲ ನಾವೇ ನೋಡ್ಕೊಳ್ತೀವಿ ಅಂತ ನಾವು ಒಪ್ಕೊಂಡು ಇದ್ದೀವಿ. ಸೊ ತ್ರೀ ಡೇಸಿಂದ ನಾವು ಹಾಸ್ಪಿಟಲ್ ಖರ್ಚು ನಾವೇನೇ ನೋಡ್ಕೊಳ್ತಿದ್ದೀವಿ.
ಆದರೂ ಕೂಡ ನಮಗೇನು ಬೇಜಾರು ಅಂತ ಅಂದರೆ ಸ್ಕೂಲಿಗೆ ಕರ್ಕೊಂಡ್ಲಿಲ್ವಲ್ಲ. ಸೊ ಈ ವರ್ಷ ಎಸ್ ಎಸ್ ಎಲ್ ಸಿ ಒಂದೊಂದು ಪಾಠನೂ ಕೂಡ ತುಂಬ ಇಂಪಾರ್ಟೆಂಟು. ಸೊ ಆ ಕರ್ಕೊಂಡ್ಲಿಲ್ಲ ಅಂತ ನಮಗೆ ತುಂಬ ಬೇಜಾರಿತ್ತು. ಸೊ ಹಾಗಾಗಿ ಹೋಗ್ಬಿಟ್ಟು ಫಾದರ್ ಹತ್ರ ಮಾತಾಡೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಬಗ್ಗೆ ನಿಮಗೆ ಗೊತ್ತಿರುತ್ತಲ್ವ, ಅವರೆಲ್ಲ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ನಮಗೆ ಒಂಬತ್ತುವರೆ ಹಂಗೆ ಫೋನ್ ಮಾಡಿ ಸೊ ನೀವು ಹತ್ತು ಗಂಟೆ ಒಳಗಡೆ ಬನ್ನಿ ಅಂತ ಹೇಳಿದ್ದಾರೆ. ಬಟ್ ಆ ಕೈ ಮುರಿದಿತ್ತಲ್ವ ಹುಡುಗ, ಸೊ ಅವ್ರಿಗೆ ಫೋನ್ ಮಾಡಿಬಿಟ್ಟು ಹನ್ನೊಂದು ಗಂಟೆಗೆ ಬರ್ರಿ ಅಂತ ಹೇಳಿದ್ದಾರೆ. ಸೊ ಈ ಮಧ್ಯೆ ಗ್ಯಾಪಲ್ಲಿ ಎರಡೂ ಫ್ಯಾಮಿಲಿ ಜೊತೆನೂ ಸೊ ಅವರು ಕೂಡ ಸ್ವಲ್ಪ ಮಾತಾಡ್ಕೊಂಡಿದ್ದಾರೆ. ಸೊ ಅದು ಮ್ಯಾನೇಜ್ಮೆಂಟ್ ಗೊತ್ತಿರುತ್ತೆ, ಸ್ಕೂಲ್ ನಡ್ಸೋರಿಗೆ ಗೊತ್ತಿರುತ್ತೆ, ಈ ಥರ ಅನುಭವಗಳಾದವ್ರಿಗೂ ಗೊತ್ತಿರುತ್ತೆ. ಸೊ ನಮಗೂ ಕೂಡ ಇವತ್ತೊಂದು ಹೊಸ ಅನುಭವ ಆಯಿತು ಅಂತಲೇ ಹೇಳ್ಬೋದು. ಸೊ ನಾವು ಮುಂಚೆ ಹೋದಾಗ ಏನು ಮಾಡಿದ್ದು ಅಂತಂದರೆ, ಇಲ್ಲ ನಿಮ್ಮ ಹುಡುಗ ಕಂಟ್ರೋಲ್ ಮಾಡ್ಕೋಬೋದಿತ್ತು, ಬಟ್ ಮಾಡ್ಕೊಂಡಿಲ್ಲ. ನಾನು ಬೇಕು ಅಂತ ಮಾಡಿದ್ದಾನೆ ಅಂತ ಹೇಳ್ತಿಲ್ಲ, ಅವ್ನು ಬೇಕು ಅಂತ ಮಾಡಿಲ್ಲ, ಬಟ್ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ದ, ಅದರಿಂದ ಹೀಗಾಗಿದೆ ಅಂತ ನಮ್ಗೆ ಹೇಳಿದರು. ಅವರು ಕೂಡ ಬಂದರು, ಮಾತಾಡಿದರು, ಮಾತಾಡಿದ್ವಿ ನಾವು. ಮತ್ತು ಹುಡುಗನ ಅಮ್ಮ ಅವರು ಕೂಡ ಚೆನ್ನಾಗೇ ಇದ್ದೀವಿ, ನಾವು ಚೆನ್ನಾಗೇ ಮಾತಾಡ್ಕೊಂಡಿದ್ದೀವಿ. ಇಲ್ಲ ಯಾಕೆಂದರೆ ಅವ್ರು ಯಾವತ್ತೂ ಸ್ಕೂಲಲ್ಲಿ ಇಬ್ಬರು ಜಗಳ ಮಾಡ್ದವ್ರೆ ಅಲ್ಲ. ಸೊ ಉದ್ದೇಶಪೂರ್ವಕವಾಗಿ ನನ್ನ ಅಕ್ಕನ ಮಗ ಮಾಡಿದ್ದಾನೆ ಅನ್ನೋಕ್ಕೆ ಆ ಹುಡುಗನು ಕೂಡ ತುಂಬ ಸಾಫ್ಟು, ನನ್ನ ಅಕ್ಕನ ಮಗನೂ ಕೂಡ ಸಾಫ್ಟೇನೆ. ಯಾವಾಗಲೂ ಅವರಿಬ್ಬರು ಜಗಳ ಮಾಡ್ಕೊಂಡೇ ಇಲ್ಲ, ಬೆಸ್ಟ್ ಫ್ರೆಂಡ್ಸೇನೆ ಹೌದು. ಆದ್ರೂ ಕೂಡ ಈ ಥರ ಆಗಿದೆ ಅಂದಾಗ ನಾವು ಹೊಂದಾಣಿಕೆ ಮಾಡ್ಕೊಂಡಿದ್ವಿ. ಬಟ್ ಇವತ್ತು ಸ್ಕೂಲಲ್ಲಿ ಮಾಡಿದ್ದು ಸ್ವಲ್ಪ ನನಗೂ ಕೂಡ ಬೇಜಾರಾಯಿತು, ಅವ್ರ ಅಮ್ಮಂಗೂ ಕೂಡ ಬೇಜಾರಾಯಿತು. ಯಾಕೆಂದರೆ ಒಂದು ನಾವು ಸಿ ಸಿ ಟಿ ವಿ ಫುಟೇಜ್ನ ಕೇಳಿದ್ದು, ಕೊಡಲಿಲ್ಲ ಅವರು. ಸೊ ಅದು ಅವ್ರ ರೂಲ್ಸ್ ಅಂತೆ, ಕೊಡಬಾರ್ದು ಅಂತ ಹೇಳಿದರು. ಸೊ ಓಕೆ, ಪರವಾಗಿಲ್ಲ. ಬಟ್ ನಮ್ಗೇನು ಬೇಜಾರಾಯಿತು ಅಂತಂದರೆ, ನಮ್ಮ ಹತ್ರ ಫಸ್ಟ್ ಮಾತಾಡಿ ಆಮೇಲೆ ಅವ್ರಿಗೆ ಅವರು ಬಂದಮೇಲೂ ಕೂಡ ಒಂದು ಸ್ವಲ್ಪ ಹೊತ್ತು ಮಾತಾಡಿ ನಮ್ಮನ್ನು ಹೊರಗಡೆ ಕಳಿಸಿದ್ರು. ಸೊ ನೀವು ಇನ್ನು ಹೊರಡಿ ಅಂತ ಹೇಳಿದರು. ಅವ್ರನ್ನ ಇನ್ನೂ ಒಂದು ಸ್ವಲ್ಪ ಹೊತ್ತು ಕೂರಿಸ್ಕೊಂಡ್ರು. ಬಟ್ ನಮ್ಗದು ಅದಕ್ಕೂ ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ ನಮಗೆ. ಹಾಗಾಗಿ ನಾವು ಅವರು ಹೊರಗಡೆ ಬರೋ ತನಕ ವೆಯ್ಟ್ ಮಾಡಿ ಕೇಳಿದ್ವಿ. ಅವ್ರಿಗೂ ಕೂಡ ಅನ್ಕಂಫರ್ಟಬಲ್ ಫೀಲ್ ಆಯಿತು. ಸೊ ಅಲ್ಲಿ ಏನು ನಡೀತು ಅದು ನಮಗೂ ಕೂಡ ಸಮಾಧಾನ ಆಗಲಿಲ್ಲ ಅಂತ ಹೇಳಿದ್ರು ಕೂಡ. ನಾವು ಅದನ್ನೇ ಹೇಳಿದ್ದು, ನಮಗೂ ಕೂಡ ಅಲ್ಲಿ ಏನು ಸಮಾಧಾನ ಆಗಲಿಲ್ಲ, ಅವರು ಕೂಡ ಹೋದರು. ಇವಾಗ ಯಾರು ಗುದ್ದಾಡಕ್ಕೆ ಬರಲ್ಲ, ಕೈ ಮೀರಿ ಆಗಿರೋದಂತೂ ಸಹಜ, ಹಾಸ್ಪಿಟ್ಲಿಗೆ ತೋರಿಸ್ತಿರೋದಂತೂ ಸಹಜ. ಇದ್ರ ಮಧ್ಯೆ ಯಾರು ಏನು ಮಾತಾಡಿದ್ರು ಕೂಡ ಏನೂ ಸರಿ ಆಗೋದಿಲ್ಲ. ಸೊ ಅಲ್ಲೇನೆ ನಮಗೆ ತುಂಬ ಟೈಮ್ ಹೋಯಿತು. ಅದಾದಮೇಲೆ ಸ್ವಲ್ಪ ಮಾರ್ಕೆಟ್ ಮಾಡ್ಕೊಂಡು ಬರೋದಿತ್ತು. ಮನೇಲಿ ಯಾವುದೇ ತರಕಾರಿನೂ ಕೂಡ ಇರಲಿಲ್ಲ. ಸೊ ಹಾಗಾಗಿ ತರಕಾರಿ ಬೈ ಮಾಡಿಕೊಂಡು ಮನೆಗೆ ಬಂದು ಹೊಟ್ಟೆ ಹಸಿವಾಗಿತ್ತು. ಆಲ್ರೆಡಿ ಟೂ ಓ ಕ್ಲಾಕ್ ಆಯಿತು. ಹೊಟ್ಟೆ ಹಸಿವಾಗಿತ್ತು ಅಂತೇಳಿ ಫಸ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡೆ. ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಪಾತ್ರೆ ತೊಳ್ಕೊಂಡೆ. ಇನ್ನು ತರಕಾರಿ ಎಲ್ಲ ತೆಗಿಬೇಕು ಸ್ನೇಹಿತರೆ. ಇವತ್ತು ನನ್ನ ಫ್ರೆಂಡ್ ಬರ್ತಾಳೆ ಅಂತ ಹೇಳಿದ್ದೀನಿ. ಅವಳು ಬರೋದು ಬಂದ್ಬಿಟ್ಟು ಸಂಜೆ ಆರು ಆರೂವರೆ ಆಗುತ್ತೆ. ನಾನು ನೈಟ್ ಅಡುಗೆಗೆ ಒಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತೀನಿ. ಯಾಕೆ ಅಷ್ಟು ಬೇಗ ಅಂತಂದರೆ ಸ್ವಲ್ಪ ಮತ್ತೆ ನಾವು ಹೊರಗಡೆ ಹೋಗಬೇಕು, ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಹೊರಡ್ತೀವಿ. ಎಲ್ಲಿಗೆ ಹೊರಡ್ತೀವಿ ಅದೆಲ್ಲ ನಿಮಗೆ ವಿಡಿಯೋ ಎಂಡ್ವರೆಗೂ ನೋಡಿ ಖಂಡಿತ ಗೊತ್ತಾಗುತ್ತೆ. ನಾನೇನು ನನ್ನ ಫ್ರೆಂಡ್ ಬರ್ತಾ ಇರೋದನ್ನ ಸರ್ಪ್ರೈಸ್ ಅಂತ ಹೇಳ್ತಿಲ್ಲ. ಯಾಕೆ ಅಂತಂದರೆ ಇವಾಗ ಒಂದು ಎರಡು ಮೂರು ಸಾರಿ ನನ್ನ ಫ್ರೆಂಡ್ನ ನನ್ನ ವೀಡಿಯೋ ಎರಡು ಮೂರು ಸಾರಿ ಅಲ್ಲ, ತುಂಬ ಎರಡು ಮೂರು ಸರಿ ಎಲ್ಲ ಸುಮಾರು ವೀಡಿಯೋದಲ್ಲಿ ನಾನು ನನ್ನ ಫ್ರೆಂಡ್ನ ನಿಮಗೆ ತೋರಿಸಿದ್ದೀನಿ, ಅವಳ ಬಗ್ಗೆ ಸಾಕಷ್ಟು ಹೇಳಿದ್ದೀನಿ. ಎಷ್ಟು ಹೇಳಿದರೂ ಫ್ರೆಂಡ್ ಬಗ್ಗೆ ಮುಗಿಯೋದಿಲ್ಲ, ಅಷ್ಟೊಂದೆಲ್ಲ ಇದೆ ಅವಳದು. ನೋಡೋಣ, ಇವತ್ತು ಬರ್ತಾಳಲ್ವಾ, ಮತ್ತೆ ಕಂಟಿನ್ಯೂ ಮಾತು ಕತೆ ಅದೆಲ್ಲ ಇರುತ್ತೆ. ಸೊ ಸ್ವಲ್ಪ ಹೊರಗಡೆ ಹೋಗ್ತಿದ್ದೀವಿ. ಅವಳು ಬಂದ್ಬಿಟ್ಟು ಶೀತ ಕೆಮ್ಮಾಗ್ಬಿಟ್ಟಿದೆ. ಅವಳು ಬಂದ್ಬಿಟ್ಟು ಮಂಡೇ ತನಕ ಇರ್ತಾಳೆ. ಅವಳಿಗೆ ಬರೋಕೆ ಇಷ್ಟ ಇರಲಿಲ್ಲ, ಬಟ್ ನನಗೇನು ಅಂತಂದರೆ ಅವಳು ಹುಷಾರಿರಲಿಲ್ಲ ನೋಡಿ. ಅಲ್ಲಿಂದ ಒಂದು ಸ್ವಲ್ಪ ಹುಷಾರಿನಿಲ್ಲ, ಒಂದು ಹತ್ತತ್ರ ಒಂದು ಮಂತ ಆಗ್ತಾ ಬಂತು ನಾವು ಬೆಂಗ್ಳೂರಿಗೆ ಹೋಗಿ ಬಂದು. ಅದರಿಂದ ಅವಳಿಗೆ ಸ್ವಲ್ಪ ಹುಷಾರಿನ ಆಗ್ತಿಲ್ಲ. ಅದಕ್ಕೆ ನಾನೇ ಅವಳಿಗೆ ಬೈದಿದ್ದು, ಇಲ್ಲ ಸ್ವಲ್ಪ ನಿನ್ನ ವಾತಾವರಣ ಚೇಂಜ್ ಮಾಡ್ಕೊಂಡ್ಬಿಡು, ಊರಿಗೆ ಬಂದ್ಬಿಡು ನೀನು ಒಂದು ನಾಲ್ಕು ದಿನ, ಸೊ ನಿನಗೆ ಮೈಂಡ್ ಫ್ರೆಶ್ ಆಗುತ್ತೆ, ನಿನಗೆ ಅದು ಏನೋ ಒಂಥರ ಅನಿಸ್ತಿರುತ್ತಲ್ವ, ಸೊ ಅದು ಕೂಡ ಎಲ್ಲ ಹೋಗ್ಬಿಡುತ್ತೆ, ಸೊ ಇಲ್ಲಿ ಬಂದು ಸ್ವಲ್ಪ ಎಂಜಾಯ್ ಮಾಡ್ಬೋದು ನಮ್ಮ ಜೊತೆಗೆಲ್ಲ ಅಂತ ಹೇಳ್ಬಿಟ್ಟು ಫೋರ್ಸ್ ಮಾಡಿ ಬೈದು ಬೈದು ಒಂದು ವೀಕಿಂದ ಬೈದಿದ್ದಕ್ಕೆ ಇವತ್ತು ಬರ್ತಿದ್ದಾಳೆ. ಅದು ಕೂಡ ಸೀಟ್ ಕನ್ಫರ್ಮ್ ಆಗಿರಲಿಲ್ಲ, ಅವಳಿಗೆ ಬಸ್ ಜರ್ನಿ ಆಗೋದಿಲ್ಲ, ಹಾಗಾಗಿ ಅವಳು ಟ್ರೈನ್ ಸರ್ಚ್ ಮಾಡ್ತಾಯಿದ್ಲು. ಟ್ರೈನ್ ಬಂದ್ಬಿಟ್ಟು ಎಲ್ಲ ಫುಲ್ ಆಗಿತ್ತು. ಬಟ್ ನಿನ್ನೆ ನನ್ನ ಮೈದ್ನ ಬಂದ್ಬಿಟ್ಟು ತಾತ್ಕಾಲಿಕ ಸೀಟ್ಸ್ಗಳಿರ್ತಾವಲ್ಲ, ಅಂದರೆ ಯಾರು ಬಿಟ್ಟಿರ್ತಾರೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಸೀಟ್ಗಳನ್ನ ವಾಪಸ್ ತೆಗ್ದಿರ್ತಾರಲ್ವ, ಸೊ ಆ ಥರದ್ರಲ್ಲಿ ಅವಳಿಗೊಂದು ಸೀಟ್ ಸಿಕ್ಕು. ಸೊ ಫೈನಲಿ ಬರ್ತಿದ್ದಾಳೆ. ಸೊ ಅವಳಿಗೆ ಟ್ರೈನು ಮೂರು ಗಂಟೆಗಿದೆ ಅಂತೆ. ಮೂರು ಗಂಟೆಗೆ ಅಂದರೆ ಇಲ್ಲಿ ಆರೂವರೆಯಿಂದ ಏಳು ಗಂಟೆಗೆ ರೀಚ್ ಆಗ್ತಾಳೆ. ಸೊ ಅಷ್ಟರಲ್ಲಿ ನಾನು ಕೂಡ ಅಡುಗೆ ಮಾಡ್ತೀನಿ. ಅವಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ರೊಟ್ಟಿ ಮಾಡಿದ್ದೀನಿ, ಸ್ವಲ್ಪ ಚಟ್ನಿ ಮಾಡ್ಕೊಳ್ತೀನಿ, ಒಂದು ಸ್ವಲ್ಪ ಪಾಯಸ. ಅವಳು ಸ್ವೀಟ್ ಇಷ್ಟಪಡಲ್ಲ, ಆದರೂ ಕೂಡ ನಮ್ಮದು ಅತಿಥಿ ಸತ್ಕಾರ ಅಂತ ಇರುತ್ತಲ್ವ, ಸೊ ಹಾಗಾಗಿ ಒಂದು ಸ್ವಲ್ಪ ಪಾಯಸ ಮಾಡ್ಕೊಳ್ತೀನಿ. ಅದ್ರ ಜೊತೆ ಹಪ್ಪಳ, ಕರ್ಗಾಯಿ ಇಷ್ಟ ಆಗುತ್ತೆ, ಕರ್ಗಾಯಿ ಮಾಡ್ತೀನಿ. ಅವಳಿಗೆ ಏನು ಇಷ್ಟ ಆಗುತ್ತೋ ಸೊ ಅದನ್ನೇ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ತರಕಾರಿ ಎಲ್ಲ ತೆಗೆದು ಬಿಡ್ತೀನಿ. ಅಡುಗೆದು ಸ್ನೇಹಿತರೆ ಏನೇನೆಲ್ಲ ಮಾಡ್ತೀನಿ ಅಂತ ಬಿಟ್ಟು ನಿಮಗೆ ಲಾಸ್ಟಲ್ಲಿ ತೋರಿಸ್ಬಿಡ್ತೀನಿ. ಯಾಕೆಂದರೆ ಮಾಮೂಲು ನಾನು ಏನು ಅಡುಗೆ ಮಾಡ್ತಿದ್ದೀನೋ ಅದನ್ನೇ ಮಾಡ್ತಾಯಿದ್ದೀನಿ, ಎಕ್ಸ್ಟ್ರಾ ಅಂತ ಏನಿಲ್ಲ. ಸಾಂಬಾರಿಲ್ಲ, ಸಾಂಬಾರು ಮಾಡ್ಕೋಬೇಕು, ಸ್ವಲ್ಪ ಪಲ್ಯ ಮಾಡ್ಕೋಬೇಕು, ರೊಟ್ಟಿ ಇದೆ ಅಲ್ವಾ, ಸೊ ರೊಟ್ಟಿಗೆ ಪಲ್ಯ ಮಾಡ್ಕೋಬೇಕು, ಸಾಂಬಾರು ಪಲ್ಯ, ಒಂದು ಸ್ವಲ್ಪ ಪಾಯಸ, ಮತ್ತು ಒಂದು ಸ್ವಲ್ಪ ಹಪ್ಪಳ ಕರ್ಕೊಂಡು ಇಷ್ಟ ಅಡುಗೆ ಇದೆ. ಸೊ ಜಾಸ್ತಿ ಏನು ಅಡುಗೆ ಇಲ್ಲ. ಸೊ ನಾಲ್ಕರಿಂದ ಐದು ಐಟಮ್ ಮಾಡಬೇಕಷ್ಟೆ.
ಅಡುಗೆನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಸ್ವಲ್ಪ ಮಾರ್ಕೆಟ್ ಮಾಡ್ಕೊಂಡು ಬಂದಿರೋಂಥ ತರಕಾರಿಗಳನ್ನೆಲ್ಲ ತೆಗೆದು ಬಿಡ್ತೀನಿ. ಟೊಮೊಟೊ ಹಣ್ಣು ಅದು ಇದು ಎಲ್ಲ ಕಿಚಿ ಕಿಚಿ ಅನ್ನೋ ಹಾಗೆ ಹಾಗೆ ಸೊಪ್ಪು ಕೂಡ ಒಣಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾವು ಯಾವಾಗಲೂ ಮಾರ್ಕೆಟ್ನ ಭಾನುವಾರ ಮಾಡ್ಕೊಂಡು ಬರ್ತಾಯಿದ್ವಿ. ಸೊ ನಾನು ಮನೇಲಿ ನಾವು ಅಷ್ಟೇ ಇರೋದಾದರೆ ಮತ್ತಿನ್ನೇನು ಜಾಸ್ತಿ ನಾವು ರೊಟ್ಟಿ ಮಾಡೋದಿಲ್ಲ, ತರಕಾರಿ ಕೂಡ ಅಷ್ಟೊಂದೇನು ಬೇಕಾಗೋದಿಲ್ಲ. ಮಾಮೂಲು ಅದು ಇದು ಚಿತ್ರಾನ್ನ ಅದು ಇದು ಒಂದು ಸ್ವಲ್ಪ ತಿಂಡಿಗಳನ್ನೇ ಮಾಡ್ಕೊತಾ ಇರ್ತೀವಿ. ಇನ್ನು ಅವಳು ಬಂದರೆ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ, ಹೇಳಿದ್ನಲ್ವ. ಸೊ ಅವಳು ಬರೋದು ಕೂಡ ಸ್ವಲ್ಪ ಡೌಟ್ ಇತ್ತು ಅಂತ ಹೇಳಿ ಅವಳು ನಿನ್ನೆ ಮಾರ್ಕೆಟ್ ಮಾಡ್ಕೊಂಡು ಬಂದುಬಿಡ್ತಿದ್ದೆ ನಾನು. ಬಟ್ ನಾನು ಬರೋ ಡೌಟು ಅಂದಿದ್ದಕ್ಕೆ ಮಾರ್ಕೆಟ್ ಮಾಡೋದನ್ನು ಇವತ್ತು ಇಟ್ಕೊಂಡಿದ್ದೀನಿ. ಮನೇಲಿ ಏನೂ ತರಕಾರಿ ಇರಲಿಲ್ಲ, ಜಸ್ಟ್ ಒಂದು ಸ್ವಲ್ಪ ಟೊಮೊಟೊ ಹಣ್ಣು, ಕರಿಬೇವು ಕರಿಬೇವು ಈರುಳ್ಳಿ ಬಿಟ್ಟರೆ ಏನೇನೂ ಇರಲಿಲ್ಲ. ಹಾಗಾಗಿ ಸ್ವಲ್ಪ ತರಕಾರಿನ ಮಾಡ್ಕೊಂಡು ಬಂದಿದ್ದೀನಿ. ಮತ್ತೆ ನಾವು ಸಂಡೇ ಮಾಡಲೇಬೇಕು. ಹಾಗಾಗಿ ಅವಳು ಬಂದು ಹೋಗೋ ತನಕ ಸ್ವಲ್ಪ ತಿಂಡಿಗೆ ಊಟಕ್ಕೆ ಆಗೋ ಥರ ಅಂತ ಹೇಳ್ಬಿಟ್ಟು ತರಕಾರಿನ ತೊಗೊಂಡು ಬಂದಿದ್ದೀನಿ. ಮೆಶೋದಿಂದ ಬಾಕ್ಸ್ಗಳನ್ನ ತೊಗೊಂಬಂದಿದ್ದು. ಆಲ್ರೆಡಿ ಒನ್ ಟೈಮ್ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿದ್ಮೇಲೆ ಮತ್ತೆ ರೀ ಯೂಸ್ ಮಾಡೋದಷ್ಟು ಇದು ಇರಲ್ಲ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದೆ. ಯಾವ್ಯಾವಾಗ ಖಾಲಿ ಆಗುತ್ತೋ ಅವಾಗೆಲ್ಲ ನಾನು ತೊಳೆದ್ಬಿಟ್ಟು ಹಾಗೆ ಇಟ್ಟಿರ್ತೀನಿ. ಬುಟ್ಟೀಲಿರೋದು ಮಾತ್ರ ಇವತ್ತು ಬೆಳಗ್ಗೆ ತರಕಾರಿ ಖಾಲಿಯಾಗಿತ್ತು, ಅದನ್ನು ಕೂಡ ವಾಶ್ ಮಾಡಿ ಈ ರೀತಿ ಒಂದು ಬುಟ್ಟಿ ಒಳಗಡೆ ದಬ್ಬ ಹಾಕಿ ಇಟ್ಟಿರ್ತೀನಿ. ನೀರೆಲ್ಲ ಡ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪ ಹಸಿ ಏನಾದ್ರು ಇತ್ತು ಅಂದರೆ ಅದನ್ನು ಕೂಡ ಒಣಗಿಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ಬರೋಕ್ಕೆ ಹೇಳಿದೆ, ಅವರಂತೂ ಮಧ್ಯಾಹ್ನ ಬರಲಿಲ್ಲ. ಇವತ್ತು ಮಕ್ಕಳನ್ನ ಪಿಕಪ್ಪು ಡ್ರಾಪು ಎಲ್ಲ ನಂದೇನೆ. ನಮ್ಮ ಮನೆಯವ್ರಿಗೆ ನಾನು ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದೆ, ಸ್ವಲ್ಪ ಬೇಗ ಬನ್ನಿ, ನೀವು ಹೋಗಿ ಮಕ್ಕಳನ್ನ ಪಿಕಪ್ ಮಾಡ್ಕೊಂಡು ಬಂದರೆ ನಾನೊಂದು ಸ್ವಲ್ಪ ಅವಳಿಗೆ ಅಡುಗೆ ಮಾಡ್ತೀನಿ ಅಂತ ಹೇಳಿ. ನಮ್ಮ ಮನೆಯವ್ರು ಹ್ಞೂ ಅಂದವರು. ಅದೇನೋ ಕರೆಂಟ್ ಇರಲಿಲ್ಲ, ಕರೆಂಟ್ ಸಮಸ್ಯೆ ಆಯಿತು, ಅಡಿಕೆಗೆ ನೀರು ಕಟ್ಟಬೇಕು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬರಲೇ ಇಲ್ಲ. ಸೊ ಇವಳು ಕೂಡ ಫೋನ್ ಮಾಡಿದ್ಲು, ಟ್ರೈನ್ ಬಂದಿದೆ ಬಾ ಅಂತ ಹೇಳ್ಬಿಟ್ಟು. ಫಸ್ಟ್ ಒಂದು ಟ್ರೈನ್ ಬಂತು, ಅದರಲ್ಲಿದ್ದಾಳ ಅಂತ ನೋಡಿದೆ, ಅದರಲ್ಲಿ ಇರಲಿಲ್ಲ ಅವಳು. ಸೊ ಸೆಕೆಂಡ್ ಟ್ರೈನಿಗೆ ಬಂದಳು, ಐದು ನಿಮಿಷ ಹಿಂದೆ ಮುಂದೆ ಬಂತು ಅಷ್ಟೇ. ಫಸ್ಟು ಟ್ರೈನ್ ಬಂದಾಗ ನೋಡೋಕೆ ಹೋದಾಗ ಅಲ್ಲೊಬ್ರು ತಾತ ಡ್ರಿಂಕ್ಸ್ ಮಾಡಿಬಿಟ್ಟು ಹೋಗ್ತಿರೋ ಟ್ರೈನಿಗೆ ಬೀಳೋಕೆ ಹೋಗ್ಬಿಟ್ಟಿದ್ರು. ಸೊ ಅವರನ್ನು ಒಬ್ಬರು ಪೊಲೀಸ್ ಬಂದ್ಬಿಟ್ಟು ಬೈದು ಕಳಿಸಿದ್ರು. ಹಾಗೆ ಸ್ನೇಹಿತರೆ, ಮಕ್ಕಳು ಬಂದ್ಬಿಟ್ಟು ಆಟ ಆಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ನಾನು ಅಡುಗೆ ಮನೇಲಿ ಬ್ಯುಸಿ ಇದ್ದೀನಿ. ಇವತ್ತು ಏನೇನೆಲ್ಲ ಅಡುಗೆ ಮಾಡಿದ್ದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ನಿಜವಾಗ್ಲೂ ತೋರ್ಸೋಕ್ಕಾಗಲೇ ಇಲ್ಲ, ಯಾಕೆಂದರೆ ತುಂಬ ಅವಸರ ಅವಸರ ಅನ್ನೋ ಥರ ಆಯಿತು. ನಾನು ಅವಳನ್ನ ಕರ್ಕೊಂಡು ಬರೋಕ್ಕೆ ಹೋದಾಗ ಜಸ್ಟ್ ಏನಾಗಿತ್ತು ಅಂದರೆ ಹೆಸರು ಬೇಳೆ ಬೇಯಿಸಿಟ್ಟಿದ್ದೆ ಪಾಯಸಕ್ಕೆ ಅಂತ ಹೇಳಿ, ಹಾಗೆ ಒಂದು ಸ್ವಲ್ಪ ತರಕಾರಿ ಬೇಯಿಸಿಟ್ಟಿದ್ದೆ, ತರಕಾರಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟೊಮೊಟೊ ಹಣ್ಣಿನ ಸಾಂಬಾರು ಮಾಡಿದೆ. ಹೆಸರು ಬೇಳೆ ಪಾಯಸ ಮಾಡಲಿಲ್ಲ, ಯಾಕೆಂದರೆ ನಮ್ಮ ಮನೆಯವ್ರು ಗೀಬ್ನ ಹಾಲು ತೊಗೊಂಡು ಬಂದಿದ್ದರು. ಅವ್ರ ದೊಡ್ಡಪ್ಪ ಮನೇಲಿ ಹಸು ಇಳಿದಿತ್ತು ಅಂತ ಹೇಳ್ಬಿಟ್ಟು ಗೀಬ್ನ ಹಾಲು ತೊಗೊಂಡ್ಬಂದಿದ್ರು. ನನ್ನ ಫ್ರೆಂಡಿಗೆ ಗಿಣ್ಣ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಗಿಣ್ಣ ಮಾಡಿ ಹೆಸರುಬೇಳೆ ಬೇಯಿಸಿರೋದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ರು. ಟೊಮೊಟೊ ಹಣ್ಣಿನ ಸಾರು, ರೊಟ್ಟಿ, ಪಲ್ಯ ಅದೆಲ್ಲ ಮಾಡ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಮಧ್ಯದಲ್ಲಿ ಅಕ್ಕಂಗೊಂದು ಸ್ವಲ್ಪ ಹುಷಾರಿರಲಿಲ್ಲ, ಅವಳನ್ನ ನೋಡಿಕೊಂಡು ಇವತ್ತು ನಾನು ನನ್ನ ಇನ್ನೊಬ್ಬ ಫ್ರೆಂಡ್ ಮನೆಗೆ ಬಂದ್ವಿ. ಇಲ್ಲಿಗೆ ಮಿನಿಮಮ್ ನಾವು ಒಂಬತ್ತೂವರೆ ಹತ್ತು ಗಂಟೆಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಅಂದರೆ ಎಲ್ಲರೂ ಸೇರಿದಾಗ ಸಖತ್ತಾಗಿರುತ್ತೆ, ತುಂಬ ಟೈಮ್ ಸ್ಪೆಂಡ್ ಮಾಡ್ತೀವಿ, ಮಿಡ್ ನೈಟ್ವರೆಗೂ ಮಾತಾಡ್ತೀವಿ. ಮಿಡ್ ನೈಟ್ ಅಲ್ಲ, ಬೆಳಗಿನ ಜಾವದ ತನಕ ಮಾತಾಡ್ತೀವಿ. ಹಾಗಾಗಿ ಸ್ವಲ್ಪ ಬೇಗ ಬರೋಣ, ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ನಾವು ದಾವಣಗೆರೆ ಬಿಟ್ಟಾಗ ಹತ್ತು ಗಂಟೆ ಆಗಿತ್ತು. ಸೊ ನಾವು ಫೈನಲಿ ಮನೆಗೆ ಬರೋ ಅಷ್ಟರಲ್ಲಿ ಹನ್ನೊಂದು ಮುಕ್ಕಾಲು ಆಗ್ತಾನೆ ಬಂದಿತ್ತು. ಸೊ ಆಟೋಗಳಿರುತ್ತಲ್ವ, ಆಟೋ ಹಿಡ್ಕೊಂಡು ಬಂದ್ವಿ. ನಾವು ಬರೋ ತನಕ ಪಾಪ ನನ್ನ ಫ್ರೆಂಡ್ ಊಟನೇ ಮಾಡಿಲ್ಲ, ಹೊರಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ಲು. ಅವಳು ಕೂಡ ಬಂದ ತಕ್ಷಣ ಸ್ವಲ್ಪ ಟೀ ಮಾಡಿಕೊಟ್ಟು ಊಟ ಮಾಡ್ತಾಯಿದ್ದಾಳೆ. ನಾವು ಊಟ ಮಾಡಿ ಬಂದಿದ್ದೀವಿ ಅಂದ್ರೂ ಕೇಳಲಿಲ್ಲ, ನಮಗೂ ಕೂಡ ಒಂದು ನಾಲ್ಕು ನಾಲ್ಕು ತುತ್ತಿಟ್ಟಿದ್ದು. ನಾವಂತೂ ಟೈಟ್ ಆಗೋ ಥರ ಊಟ ಮಾಡಿದ್ವಿ. ಅದರಲ್ಲೂ ಕೂಡ ನನ್ನ ಫ್ರೆಂಡ್ ಅಂತೂ ಸಿಕ್ಕಾಪಟ್ಟೆ ಟೈಟ್ ಆಗೋ ರೀತಿ ಊಟ ಮಾಡಿದ್ಲು. ಯಾಕೆ ಹೀಗಂತಾಳೆ ಅನ್ಕೋಬೇಡಿ, ಯಾಕೆಂದರೆ ಅವಳಿಗೆ ರೊಟ್ಟಿ ಅಂದರೆ ಅಷ್ಟೊಂದು ಇಷ್ಟ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬಿಡ್ತಾಳೆ. ಹಾಗೆ ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಮಧ್ಯರಾತ್ರಿ ಎರಡು ಗಂಟೆ ಆಗಿದೆ ನೋಡಿ. ಎರಡು ಗಂಟೆ ನೈಟಲ್ಲಿ ಅಡಿಕೆಲಿ ಹಾಕ್ಕೊಂಡು ಮೀಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಇವ್ರ ಹಸ್ಬೆಂಡು ಒಳಗಡೆ ಮಲ್ಕೊಂಡಿದ್ದಾರೆ, ಹಸ್ಬೆಂಡು ಮತ್ತು ಮಕ್ಕಳು. ನಾವು ಡೋರ್ ಕ್ಲೋಸ್ ಮಾಡಿಕೊಂಡು ಆ ರೂಮಿಂದು ಚೆನ್ನಾಗಿ ಹರಟೆ ಹೊಡಿತಾ ಇದ್ದೀವಿ ಮಕ್ಕಳು ಕೂಡ.
ಮಲ್ಕೊಂಡಿದ್ದಾರೆ. ನನ್ನ ಮಗನ ಕರ್ಕೊಂಡು ಬಂದಿಲ್ಲ, ಯಾಕೆಂದರೆ ಅವಳು ಅವನಿಗೆ ನಾಳೆ ಸ್ಕೂಲಲ್ಲಿ ಅದೇನೋ ಫಂಕ್ಷನ್ನು ಫೋಟೋಶೂಟ್ ಏನೋ ಮಾಡ್ತಾರಂತೆ. ಸೊ ಅವ್ರು ಪರ್ಮಿಷನ್ ಕೊಡಲಿಲ್ಲ ರಜೆಗೆ. ನನ್ನ ಮಗಳಿಗೊಬ್ಬರಿಗೆ ರಜೆ ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thank you for the watching. Love you all, bye.